ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ಕಳೆದ ವಿಡಿಯೋದಲ್ಲಿ ಒಬ್ಬ ರೈತರನ್ನ ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೆ. ಸೂಲಿಬೆಲೆಗೆ ಹತ್ತಿರದಲ್ಲಿರುವಂತಹ ಸಿದ್ದೇನಹಳ್ಳಿ ಬಸವರಾಜು ಅಂತ ಆ್ಯಪಲನ್ನು ಬೆಳೆದು ಸಕ್ಸಸ್ ಆಗಿರುವಂತಹ ರೈತರಿವರು. ನಿಮ್ಗೀಗಾಗಲೇ ಗೊತ್ತಿದೆ, Apple ಬೆಳೆಯನ್ನು ಸಾಮಾನ್ಯವಾಗಿ ಏನಂತಂದರೆ ತಂಪಾಗಿರುವಂತಹ ಪ್ರದೇಶದಲ್ಲಿ ಬೆಳೆಯುವಂತಹ ಬೆಳೆ. ಅದರಲ್ಲೂ ಕೂಡ ಇಂತಹ ಒಂದು ಬೆಂಗಳೂರಿಗೆ ಸಮೀಪದಲ್ಲಿರುವಂತಹ ಒಂದು ಹಳ್ಳಿ, ಇಂತಹ ಒಂದು ವಾತಾವರಣದಲ್ಲಿ ಆ್ಯಪಲನ್ನು ಬೆಳೆದು 1 ಎಕರೆನಲ್ಲಿ ಆ್ಯಪಲನ್ನು ಬೆಳೆದು ಸಕ್ಸಸ್ ಆಗಿರುವಂತಹ ಒಬ್ಬ ರೈತರು, ಮಾದರಿ ರೈತರು. ಸಾಕಷ್ಟು Apple ಬೆಳೆಯ ಬಗ್ಗೆ ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ರು. ಸಾಕಷ್ಟು ರೈತರು ಮುಂದೆ ಬಂದು ಈ ಒಂದು ಬೆಳೆಯನ್ನು ಬೆಳೆ ಸಕ್ಸಸ್ ಆಗಲಿ ಅನ್ನುವಂತಹ ಒಂದು ಕಾರಣದಿಂದ ಸಾಕಷ್ಟು ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡಿದರು. ಇವತ್ತಿನ ವಿಡಿಯೋದಲ್ಲಿ ಈ ಒಂದು Apple ಬೆಳೆ ಏನು ಅಂತಂದರೆ ಸಿಕ್ಕಾಪಟ್ಟೆ ವೈರಲ್ ಆಗೋಗ್ಬಿಟ್ಟಿದೆ. ಬೆಂಗಳೂರಿಗೆ ಇಷ್ಟು ಹತ್ತಿರದಲ್ಲಿರುವಂತಹ ಈ ಒಂದು ಹಳ್ಳಿನಲ್ಲಿ Apple ಬೆಳೆಯನ್ನು ಬೆಳೆದಿದ್ದಾರೆ ಅಂತ ನೋಡೋದಕ್ಕೆ ಸಾಕಷ್ಟು ವಿಸಿಟರ್ಸ್ ಬರ್ತಾ ಇದ್ದಾರೆ, ಹಾಗೆ ಸಾಕಷ್ಟು ಜನ ನೋಡೋದಕ್ಕೆ ಬರ್ತಾ ಇದ್ದಾರೆ. ಹಾಗೆ ಈ ಒಂದು ಆ್ಯಪಲನ್ನು ತಿನ್ನೋದಕ್ಕಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಈ ರೀತಿ ಎಲ್ಲ ಬರ್ತಾ ಇರುತ್ತೆ. ಸೊ ಇದನ್ನೆಲ್ಲ ಕಾಯೋದಕ್ಕೆ ಈ ಒಬ್ಬ ರೈತ ಮಾಡಿರುವಂತಹ ಒಂದು ವ್ಯವಸ್ಥೆಯನ್ನು ಮೆಚ್ಚಲೇಬೇಕು. ಬನ್ನಿ, ಆ ವ್ಯವಸ್ಥೆ ಹೇಗಿದೆ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಆಗಲೇ ಇಲ್ಲಿ ಇದ್ದಾರೆ, ಕಾಯೋದಕ್ಕೆ ಅಂತಲೇ ಇಲ್ಲಿ ಕೂತ್ಕೊಂಡಿದ್ದಾರೆ. ಅಪ್ಪ ಮಗ ಇಬ್ಬರು ಇದ್ದಾರೆ. ಈ ಒಂದು ಜಮೀನಿನ ಮಧ್ಯಭಾಗದಲ್ಲಿ ಈ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸರ್ ನಮಸ್ತೆ. ಕಳೆದ ವಿಡಿಯೋದಲ್ಲಿ ನೀವು Apple ಬೆಳೆಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ಶೇರ್ ಮಾಡಿದ್ರಿ.
ಹೌದು ಮೇಡಮ್.
ಎಲ್ಲರೂ ಕೂಡ ತುಂಬಾ ಖುಷಿ ಪಟ್ಟಿದ್ದಾರೆ, ಮತ್ತೆ ಎಲ್ಲ ಒಳ್ಳೊಳ್ಳೆ ರೀತಿಯಾದಂತಹ ಕಮೆಂಟ್ ಅನ್ನ ಮಾಡಿದ್ದಾರೆ, ನಿಮ್ಮನ್ನ ಮೆಚ್ಕೊಂಡಿದ್ದಾರೆ ಇಡೀ ಕರ್ನಾಟಕ ಈ ಒಂದು ಬೆಳೆಯನ್ನ ಬೆಳೆದು ಸಕ್ಸಸ್ ಆಗಿರೋದಕ್ಕೆ.
ಹೌದು ಮೇಡಮ್. ಹೌದು ಮೇಡಮ್.
ಈ ಒಂದು ಬೆಳೆಯನ್ನ ಕಾಯೋದಕ್ಕೆ ಇಲ್ಲೊಂದೇನೋ ವ್ಯವಸ್ಥೆ ಮಾಡ್ಕೊಂಡಿದ್ದೀರಲ್ಲ, ಏನಿದು ವ್ಯವಸ್ಥೆ?
1 ಎಕರೆ 4 ಗುಂಟೆ ಐತೆ.
ಹಾ
ಇದರಲ್ಲಿ 442 ಗಿಡ ಇಟ್ಟಿದ್ದೀನಿ.
ಹ್ಮ್
ಅದನ್ನು ಕಾಯೋದಕ್ಕೆ ನೋಡಿ ಈ ಥರ ನಾನು ಮಾಡ್ಕೊಂಡು ಈಗ ಅಲ್ಲಿ ಮೇಲೆ ಇರ್ತೀನಿ.
ಹ್ಮ್ ಹ್ಮ್ ಹಾ
ಮೇಲೆ ಇದ್ದರೆ ಸುತ್ತು ಒಂದು ಹಾಫ್ ಆನ್ ಅವರ್ ಕಿಲೋಮೀಟ್ರ್ ಸುತ್ತು ಕಾಣ್ತೈತೆ ಮೇಡಮ್, ಕಾಣುತ್ತೆ
ಕಾಣತ್ತೆ ಕಾಣತ್ತೆ. ಸೊ ವ್ಯವಸ್ಥೆ ಯಾಕೆ ಅಂತ?
ಮೇಡಮ್.
ಆ ಪಕ್ಷಿಗಳು,
ಯಾರಾನ ಕಳ್ಳರು ಪಳ್ಳರು ಈ ಪಕ್ಷಿಗಳು ತೋಟದಲ್ಲಿ ಇಲ್ಲಿ ಕುತ್ಕೊಂತವೆ ಅನ್ನೋದು ಎಲ್ಲ ಕಾಣಿಸ್ತೈತೆ ಮೇಡಮ್.
ಹಾ, ಈ ಒಂದು ಐಡಿಯಾ ನಿಮ್ಗೆ ಹೇಗೆ ಬಂತು?
ಅದಕ್ಕೋಸ್ಕರವಾಗಿ ಇದನ್ನ ಹಾಕ್ಕೊಂಡಿದ್ದೆ. ನಾನೇ ಐಡಿಯಾ ಮಾಡ್ಕೊಂಡು ನಾನೇ ಹಾಕ್ಕೊಂಡೆ ಮೇಡಮ್.
ಹೌದಾ? ಸೊ ಎಲ್ಲ ಇದೆಲ್ಲ ನೀವೇ ವ್ಯವಸ್ಥೆ ಮಾಡ್ಕೊಂಡಿರೋದಾ?
ಹೌದು ಮೇಡಮ್. ಹೌದು ಮೇಡಮ್.
ಯಾವ ರೀತಿ ಇದನ್ನ ಮಾಡ್ಕೊಂಡಿದ್ದೀರಾ? ಫಸ್ಟ್ ಇಲ್ಲಿ ಏನೋ ಕಲ್ಲು ನೆಟ್ಟಿದ್ದೀರಾ?
ಕಲ್ಲು ನೆಟ್ಟಿ ಅದಕ್ಕೊಂದು ಕಂಬಿ ಕಟ್ಟಿ ಬಿದಿರ್ದು ಕಡ್ಡಿ ಒಯ್ಕೊಂಬಂದು ಅದ್ರಕ್ಕೆ ಇದು ನೇಣಿ ಮೇಡಮ್, ಎಕ್ಕೋಗೋದಕ್ಕೆ ಮೇಲಕ್ಕೆ ಇಲ್ಲೇಸಿ ಹೀಗೆ ಮೇಡಮ್ ಇದೆ.
ಹ್ಮ್ ಓಕೆ. ಹಾ, ಏಣಿ ಎಲ್ಲಿದೆ? ಓ ಇದೆ. ಹಾಂ, ಓಕೆ ಓಕೆ.
ಇದ್ರ ಮೇಲೆ ಹತ್ಕೊಂಡು ಆಮೇಲೆ ಹೋಗಿ ಕುತ್ಕೊಳೋದು, ತಿರ್ಗಾ ಇದ್ರ ಮೇಲಿನಿಂದ ಇಳ್ಕೊಬರೋದು.
ಹಾಂ, ಓಕೆ ಓಕೆ.
ಇದು ಮಾಡಿದ್ದೀನಿ.
ಸೊ ಈ ಒಂದು Apple ಬೆಳೆಯನ್ನ ಕಾಯೋದಕ್ಕೆ ಮಾಡ್ಕೊಂಡಿರುವಂತಹ ಒಂದು ವ್ಯವಸ್ಥೆ ಇದು. ಪಕ್ಷಿಗಳೆಲ್ಲ ಬಂದ್ರೆ ಯಾವ ರೀತಿ ಅದನ್ನ ಓಡಿಸ್ತೀರಾ?
ಕ್ಯಾಟ್ರ್ ಬಿಲ್ಲಲ್ಲೇ ಒಂದು ಕಲ್ಲು ಬಿಟ್ಟರೆ ಅಷ್ಟೊಂದು ರಿಸ್ಕ್ ಬೇಡ ಮೇಡಮ್ ನಿಮಗೆ.
ಎಲ್ಲಿದೆ ನಿಮ್ಮ ಕ್ಯಾಟ್ರಿ ಬಿಲ್?
ಸಿಕ್ತಾ
ಮೇಡಮ್? ಈ ಥರ ಹತ್ಬಿಟ್ಟು ನೋಡಿ ಮೇಡಮ್, ಹಿಂಗೆ ಕೂತ್ಕೊಳ್ತೀನಿ ಹಿಂಗೆ.
ನೋಡಿ, ವಿಡಿಯೋ ಚೆನ್ನಾಗಿರುತ್ತೆ. ಹ್ಞೂ ಹಾಂ,
ಕ್ಯಾಟ್ರ್ ಬಿಲ್ ಇಲ್ಲೇ ಐತೆ.
ಅಲ್ಲೇ ಇದೆಯಾ?
ಹಾಂ
ಸೊ ಆ್ಯಕ್ಚುಲಿ ಕ್ಯಾಟ್ರಿ ಬಿಲ್ನ ಹುಡುಕ್ತಾ ಇದ್ವಿ, ಸಿಗ್ಲಿಲ್ಲ ಅಂತ ಅಂದ್ಬಿಟ್ಟು ಮೇಲೇನೆ ಇದೆಯಂತೆ.
ಹಾಂ ನೋಡಿ ಮೇಡಮ್, ಹಾಂ ನೋಡಿ ಮೇಡಮ್, ಹಿಂಗೆ ಸುತ್ತೂ ಕಾಣ್ತೈತೆ.
ಹಾಂ ಹಾಂ,
ಒಂದು ಹಾಫ್ ಆನ್ ಅವರ್ ಕಿಲೋಮೀಟ್ರ್ ಕಾಣಿಸ್ತೈತೆ.
ಓಕೆ.
ನಮ್ಮ ತೋಟದಲ್ಲಿ ಏನು ಕುತ್ಕೊಂಡ್ರು ಕಾಣ್ತೈತೆ ಮೇಡಮ್.
ಹ್ಞೂ
ಕ್ಯಾಟ್ರ್ ಬಿಲ್ಲಲ್ಲಿ ಒಂದು ಅದೇನೋ ಜುಟ್ಟೆಕ್ಲಿ ಮಾತ್ರ, ಬೇರೆ ಏನು ಮುಟ್ಟಲ್ಲ ಮೇಡಮ್.
ಹಾಂ, ಬೇರೆ ಯಾವುದು ಪಕ್ಷಿಗಳು ಬರಲ್ಲ?
ಬರ್ತವೆ ಮೇಡಮ್, ಬಂದರೂ ನಾವೇನು ನಾನು ಮಾಡಲ್ಲ.
ಓಕೆ.
ಆ ಜುಟ್ಟೆಕ್ಲಿ ಬಂದಾಗ ಒಂದು ಕಲ್ಲು ಬಿಡ್ತೀನಿ ಮೇಡಮ್ ಅಷ್ಟೇ.
ಹಾಂ ಹಾಂ
ಅದು ಎದ್ದು ಹೋಗ್ತದೆ.
ಹಾಂ.
ಸರ್ ಹಿಂಗೆ ಕಾತ್ಕೊಂಡು ಮಾಡ್ತಾಯಿದ್ದೀನಿ
ಸೊ ಆರಾಮಾಗಿದೆ ಸರ್. 1 kg ಆಪಲನ್ನು ಎಷ್ಟಕ್ಕೆ ಮಾರ್ತಾ ಇದ್ದೀರಾ?
ಮೇಡಮ್. 150 ರೂಪಾಯಿಗೆ ಕೊಡ್ತಾಯಿದ್ದೀನಿ ಮೇಡಮ್.
ಮಾರುಕಟ್ಟೆನಲ್ಲಿ ಎಷ್ಟಿದೆ ಬೆಲೆ?
ಗೊತ್ತಿಲ್ಲ ಮೇಡಮ್.
150ಕ್ಕೆ ನೀವು ಮಾರ್ತಾ ಇದ್ದೀರಾ?
ಹಾಂ, ನಾನು ಮಾತ್ರ ಇಲ್ಲಿ 150 ಹಂಗೆ ಇಲ್ಲಿ ಮಾರ್ತಾಯಿದ್ದೀನಿ ಮೇಡಮ್.
ಹ್ಞೂ ಓಕೆ. ಹ್ಞೂ.
ಹೌದು ಮೇಡಮ್.
ಸೊ ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ನ ಹಾಕ್ತಾ ಇಲ್ವಾ?
ಇಲ್ಲ ಮೇಡಮ್, ಏನೂ ಆಗ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಗಿಡಕ್ಕೆ ಅಷ್ಟಷ್ಟು 4-5 ಸಾರಿ ಕಾಂಪ್ಲೆಕ್ಸ್ ಹಾಕಿದೆ.
ಹ್ಞೂ
ಆದರೆ ಕಾಯಿ ಒಡ್ಕೊಂತೈತೆ ಮೇಡಮ್.
ಹಾಂ,
ಒಂದೇ ಗಿಡಕ್ಕೆ ಹಾಕಿದ್ದೆ, ಒಂದು 100-150 ಕಾಯಿ ಇದ್ವು ಅದರಲ್ಲಿ.
ಓಕೆ
ಎಲ್ಲ ಒಡೆದೋದ್ವು ಮೇಡಮ್. ಅದ್ರಾಗ ಒಂದು ಕಾಯಿ ಸಿಕ್ಕಿಲ್ಲ, 4 ಕಾಯಿ ಸಿಕ್ಕಿದ್ವು ಅಷ್ಟೇ.
ಓಕೆ.
ಇನ್ನೆಲ್ಲ ಒಡ್ಕೊಂಡ್ವು.
ಹ್ಞೂ
ಯಾರಾದರೂ ಬೆಳ್ಕೊಳಂಗಿದ್ರೆ ಅವ್ರು ಟೆಸ್ಟ್ ಮಾಡಬೇಕಂದ್ರೆ ಹಾಕ್ಕೊಂಡ್ಲಿ, ಹಂಗೆ ಮಾತ್ರ ಬೇಡ ಬೇಡ ಅಂತ ನಾನು ಹೇಳ್ತಾಯಿದ್ದೀನಿ.
ಹ್ಞೂ ಹ್ಞೂ ಕೆಮಿಕಲ್ಸನ್ನು ಬೇಡ ಅಂತ ಹೇಳ್ತೀರಾ? ಬೇಡ. ಹ್ಞೂ ಓಕೆ, ಮಾಮೂಲಿ ಗೊಬ್ಬರನೇ ಸಾಕಾಗತ್ತೆ.
ಹಾಂ ಹ್ಞೂ ಹ್ಞೂ ಅದೇ ಸಾಕಾಗುತ್ತೆ ಮೇಡಮ್.
ಓಕೆ.
ಮಾಮೂಲಿ ನಾವು ಕೊಡೋಂಥ ಗೊಬ್ಬರನೇ ಸಾಕಾಗುತ್ತದೆ.
ಹ್ಞೂ
ಇದಕ್ಕೆ ಬೇರೆ ಕಾಂಪ್ಲೆಕ್ಸು, ಯೂರಿಯಾ ಇವೆಲ್ಲ ಏನು ಹಾಕ್ಬಾರ್ದು ಮೇಡಮ್.
ಓಕೆ.
ಹಾಕಿದ್ರೆ ಅದೇ ಕಾಯಿ ಕ್ರಾಚ್ ಬರ್ತದೆ, ಒಡೆದೋಯ್ ಹೋಗ್ಬಿಡ್ತೈತೆ.
ಫಸಲು ಹಾಂ ಹೇಳಿ. ಸೊ ಇಷ್ಟು ನೀಟಾಗಿ ಬರೋದಿಲ್ಲ ಅಂತ ಹೇಳ್ತೀರಾ?
ಹಾಂ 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 ಕ್ರಾಕ್ ಬರ್ತೈತೆ ಮೇಡಮ್.
ಎಲ್ಲ ಕ್ರ್ಯಾಕ್ ಬರುತ್ತೆ ಕಾಯಲ್ಲಿ. ಓಕೆ. ಸೊ ಫಸಲು ಚೆನ್ನಾಗಿ, ಸೊ ಈಗ ಈ ರೀತಿ ಫಸಲು ಚೆನ್ನಾಗಿ ತೆಗಿಬೇಕು ಅಂದರೆ ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ ನಮಗೇನು ಬೇಕಾಗಲ್ಲ, ಮಾಮೂಲಿ ಗೊಬ್ಬರ ಸಾಕಾಗತ್ತೆ ಅಲ್ವಾ?
ಹಾಂ ಸಾಕಾಗುತ್ತೆ ಮೇಡಮ್.
ಸೊ ಅಂದರೆ ಈಗ ಫಸಲು ಚೆನ್ನಾಗಿ ಬರಬೇಕು ಅಂದರೆ ಏನು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ ಈ ಒಂದು ಆಪಲ್ಗೆ.
ಹಾಂ, ಏನು ಅವಶ್ಯಕತೆ ಇಲ್ಲ ಮೇಡಮ್. ಇಷ್ಟೇ ದನದ ಗೊಬ್ಬರ, ನಮ್ಮ ಮನೆಗಳಾಗ ದನ ಇರ್ತೈತಲ್ಲ, ಆ ದನದ ಗೊಬ್ಬರ ಕೊಟ್ಟಿದ್ದೀನಿ.
ನೀವು ಯಾವ ಗೊಬ್ಬರ ಕೊಟ್ಟಿದ್ದೀರಾ? ಹ್ಞೂ ಹ್ಞೂ ಓಕೆ. ಹ್ಞೂ
ಆಮೇಲೆ ಇದು ಏನು ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಸ್ಪ್ರೇ ಮಾಡೋದು, ಔಷಧಿ ಹೊಡೆಯೋದು ಬೇವಿನ ಎಣ್ಣೆ.
ಹ್ಞೂ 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 ಅಂದರೆ ಗಿಡಕ್ಕೆ ಯಾವುದೇ ರೀತಿಯಾದಂಥ ಹುಳಕಾಟ ಆಗಿರ್ಬೋದು, ಆ ರೀತಿ ಏನಾಗಿಲ್ಲ?
ಹಾಂ, ಅದು ಬಿದ್ದಿದ ತಕ್ಷಣ ಅದು ಹೊಡ್ಕೊಂಡ್ರೆ ಸಾಕು ಮೇಡಮ್. ಇನ್ನೇ ಆ ಹುಳ ಬೀಳ್ತೈತೆ ಮೇಡಮ್, ಇಲ್ಲಿ ಈ ಕೊನೆಯಲ್ಲಿ ಹುಳ ಬೀಳ್ತೈತೆ ನೋಡಿ ಈ ಥರ.
ಏನು ಸ್ಪ್ರೇ ಮಾಡ್ತೀರಾ? ಹ್ಞೂ ಅದೇ ಇಲ್ಲಿ ವೈಟ್ ವೈಟ್ ಕಾಣ್ತಾ ಇದೆಯಲ್ಲ, ಸೊ ಇದಲ್ವಾ?
ಹಾಂ ಹಾಂ ನೋಡಿ ಮೇಡಮ್, ಇದಕ್ಕೆ ಇವಾಗ ಹೊಡಿಬೇಕಾಗಿತ್ತು.
ಹ್ಞೂ ಒಂದು ನಿಮಿಷ ಇರಿ.
ಹಾಂ, ಆದರೆ ನೋಡಿ.
ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ರೀತಿಯಾಗಿದೆ ಹುಳ.
ಹ್ಞೂ ಹಾಂ ಹಾಂ ಹೌದು.
ಇದು ಹುಳನ ಇದು? ಓಕೆ.
ಇದು ಈ ರೀತಿ ಬಿದ್ದರೆ ಆವಾಗ ಹೊಂಗೆ ಹಿಂಡಿ, ಇದು ಬೇವಿನ ಎಣ್ಣೆ ಸ್ಪ್ರೇ ಮಾಡಿದ್ರೆ ಇದ್ರ ಮೇಲೆ ಇವೆಲ್ಲ ಸತ್ತೋಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ. ಅಂದರೆ ಈಗ ಈ ಹುಳದಿಂದ ಏನು ಗಿಡಕ್ಕೇನು ತೊಂದರೆ ಇಲ್ಲ ಅಲ್ಲ?
ತೊಂದರೆ ಏನಿಲ್ಲ, ಆದರೆ ಹೊಡ್ಕೊಂಡ್ರೆ ಚೆನ್ನಾಗಿರ್ತೈತೆ, ಒಳ್ಳೆ ಶೇಪ್ಟಾಗಿರ್ತೈತೆ ಮೇಡಮ್.
ಹಾಂ, ಸ್ಪ್ರೇ ಮಾಡಿದ್ರೆ ಗಿಡ ಚೆನ್ನಾಗಿರುತ್ತೆ. ಹಾಂ, ಎಷ್ಟು ದಿನಕ್ಕೊಂದ್ಸಲಿ ಹೊಡಿಬೇಕಾಗುತ್ತೆ ಸ್ಪ್ರೇ?
ಅದು ಯಾವಾಗ ಬೀಳ್ತದ ಆವಾಗ ಹೊಡೆಯೋದು ಮೇಡಮ್. ಒಂದು ತಿಂಗ್ಳ್ಕೋ 2 ತಿಂಗ್ಳ್ಕೋ ಇಲ್ಲ 3 ತಿಂಗಳು.
ಹಾಂ, ಅಂದರೆ ಪ್ರತಿಯೊಂದು ಗಿಡನೂ ಚೆಕ್ ಮಾಡ್ತಾ ಇರಬೇಕು.
ಹಾಂ, ಮಾಡ್ತಾ ಇರ್ಬೇಕು. ಅದೇ ಕೆಲಸ ಅಲ್ಲ.
ಒಂದು ನಿಮಿಷ. ಸೊ ಪ್ರತಿಯೊಂದು ಗಿಡನೂ ಕೂಡ ಚೆಕ್ ಮಾಡ್ತಾ ಇರಬೇಕು ಅಂತ ಹೇಳ್ತೀರಾ ಹಂಗಾದ್ರೆ?
ಹೌದು ಮೇಡಮ್, ಗೊತ್ತಾಗ್ಬಿಡ್ತೈತೆ ಮೇಡಮ್ ಅದು.
ಓಕೆ. ಹಾಂ, ಸೊ ಈ ರೀತಿ ಪ್ರತಿಯೊಂದು ಗಿಡವನ್ನು ಎಲೆಗಳನ್ನು ನಾವು ಚೆಕ್ ಮಾಡ್ತಾ ಇದ್ರೆ ನೋಡಿಕೊಂಡು ಸೊ ಈ ರೀತಿ ಮಾಡ್ಕೋಬೇಕಾಗುತ್ತೆ.
ನೋಡಿಕೊಂಡು ನೋಡಿ, ಇದರಲ್ಲಿ ಇಲ್ಲ ನೋಡಿ, ಅದರಲ್ಲಿ ಬಿದ್ದೈತೆ, ಅದರಲ್ಲಿ ಬಿದ್ದೈತೆ, ಇದರಲ್ಲಿ ಇಲ್ಲ.
ಹ್ಞೂ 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 ಹ್ಞೂ
ಸರಿ, ಆದರೂ ಸ್ಪ್ರೇ ಮಾಡಿಬಿಟ್ರೆ ಎಲ್ಲ ನಾಶ ಆಗಿಬಿಡ್ತೈತೆ ಅದು.
ಹ್ಞೂ ಹ್ಞೂ
ಆರೋಗ್ಯವಾಗಿರ್ತೈತೆ ಗಿಡ.
ಓಕೆ.
ಹ್ಞೂ ಸರಿ ಮೇಡಮ್.
ಹ್ಞೂ. ಸೊ ಈಗ ಕಾಯಿ ಇದೆಯಲ್ವಾ, ಎಷ್ಟು ದಿನ ತಗೊಳುತ್ತೆ ಹಣ್ಣಾಗೋದಕ್ಕೆ?
ಮೇಡಮ್ 15 ದಿನ ತಗೊಂತೈತೆ ಇದು.
15 ದಿನ ತಗೊಳುತ್ತೆ ಕಲರ್ ಚೇಂಜ್ ತಿರ್ಗೋದಕ್ಕೆ.
15 ದಿನ ತಗೊಳುತ್ತೆ. ಹಾಂ, ಕಲರ್ ಬರೋದಕ್ಕೆ, ಹಣ್ಣಾಗೋದಕ್ಕೆ 15 ದಿನ ಬೇಕು.
ಹ್ಞೂ. ಹಣ್ಣಾದ್ಮೇಲೆ ಕೀಳ್ತೀರಾ?
ಹೌದು ಮೇಡಮ್.
ಓಕೆ. ಸೈಜ್ ಎಷ್ಟು ದಪ್ಪ ಬಂದಿದೆ ನಿಮ್ಮದ್ರಲ್ಲಿ ಗಿಡಗಳಲ್ಲಿ?
ಮೇಡಮ್ ಹಾಂ ಬಂದಿದೆ ಮೇಡಮ್, ಅದಕ್ಕಿಂತಲೂ ಸೈಜ್ ಬಂದೈತೆ, ದಪ್ಪನೂ ಬಂದೈತೆ ಮೇಡಮ್.
ಇದಕ್ಕಿಂತ ದಪ್ಪ ಬಂದಿದೆಯಾ? ಓಕೆ ಓಕೆ. ಹಾಂ,
ಹಾಂ, ಆದರೆ ಮಿಳ್ಳಿನೂ ಐತೆ ಮೇಡಮ್, ಸಣ್ಣದು ಐತೆ, ದಪ್ಪನೂ ಐತೆ.
ದಪ್ಪನೂ ಬಂದಿದೆ. ಓಕೆ ಓಕೆ. ಹಾಂ.
ಸಣ್ಣ ತೆಗೆದು ಬಿಡ್ಬೇಕಾಗಿತ್ತು ನಾನು ಚಿಕ್ಕ ಚಿಕ್ಕ ಇದ್ರಾಗಿದ್ದಾಗ, ಆದರೆ ನಾನು ತೆಗಿಲ್ಲ, ನನಗೆ ಗೊತ್ತಿಲ್ಲ, ತೆಗ್ದಿರಲಿಲ್ಲ.
ಹ್ಞೂ. ಹಾಂ. ಓಕೆ. ಹಾಂ.
ನೆಕ್ಸ್ಟು ತೆಗಿತೀನಿ ಮೇಡಮ್. ಹಾಂ ಸರಿ.
ಓಕೆ, ಖಂಡಿತ.
ಎಷ್ಟು ಸೈಜ್ ಐತೆ ಇವೆರಡೂ ಅಷ್ಟೇ.
ಹಾಂ, ಇಲ್ಲಿ ನೋಡ್ತಾ ಇರ್ಬೋದು ನೀವು ಸೈಜ್ Apple.
ಹಾಂ 300 ಗ್ರಾಮ್ ಬರ್ತೈತೆ ಮೇಡಮ್ ಅದು.
ಓಕೆ.
ಒಂದು ಕಾಯಿ 300 ಗ್ರಾಮ್ ಬರ್ತೈತೆ ಒಂದು ಕಾಯಿ, ಅಷ್ಟು ಸೈಜ್ ಐತೆ.
ಹಾಂ. ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ
ಇನ್ನೂ ಸೈಜ್ ಬರ್ತೈತೆ. ನಾನು ನನ್ನ ಕೈ ಎಕ್ಸ್ಪೀರಿಯನ್ಸ್ ಇಲ್ಲ, ಐಡಿಯಾ ಇಲ್ಲ, ಆದರೂ ಇಷ್ಟು ಮಾತ್ರ ಬೆಳ್ಕೊಂಡಿದ್ದೀನಿ ಮೇಡಮ್.
ಹ್ಞೂ ಹ್ಞೂ. ಓಕೆ. ಹಾಂ.
ಹಾಂ ಸರಿ ಮೇಡಮ್.
ಸೊ ಇಷ್ಟೊಂದು ಆಯಿತು.
ಮೇಡಮ್ ಹೊಟ್ಟೆ
ಈ ಮಾಹಿತಿ ಇಲ್ಲದೇ ಇದ್ರೂ ಕೂಡ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಂಡು ನಿಮಗೆ ಮಾಹಿತಿಯನ್ನು ತಿಳ್ಕೊಂಡು ಆಪಲನ್ನು ಬೆಳೆದಿದ್ದಾರೆ.
ಹೌದು ಮೇಡಮ್,
ಏನಂತಂದರೆ ಪಾಪ ಅವರು ಇನ್ನೂ ಟಿಫನ್ ಕೂಡ ಮಾಡಿಲ್ಲ, ಸಾಕಷ್ಟು ನಮಗೆ ಸಮಯವನ್ನು ಕೊಟ್ಟು ಮಾಹಿತಿಯನ್ನು ಶೇರ್ ಮಾಡಿದ್ದಾರೆ.
ಹೌದು ಮೇಡಮ್.
ಖಂಡಿತವಾಗ್ಲೂ ನಿಮಗೆ thanks ಹೇಳಲೇಬೇಕು ನಾವು. ಇಷ್ಟೊಂದು ಮಾಹಿತಿಯನ್ನು ನಮ್ಮೊಟ್ಟಿಗೆ ಶೇರ್ ಮಾಡಿದ್ದೀರಾ. ಏನು ಹೇಳಿ?
ಮೇಡಮ್, ನನ್ನ ಮಗನ, ದೊಡ್ಡ ಮಗನ ಇವನು, ನನ್ನ ಚಿಕ್ಕ ಮಗನ.
ಹಾಂ,
ಬರ್ರಪ್ಪ ಅಪ್ಪ ಇಲ್ಲಿಗೆ ಬಾ.
ಬನ್ನಿ ಬನ್ನಿ ಬನ್ನಿ, ಇಲ್ಲಿ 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 ಬನ್ನಿ ಮೇಡಮ್.
ಮೇಡಮ್, ನಾನು ಆಪಲ್ ಹಾಕಬೇಕು ಅನ್ನೋದಕ್ಕೆ ಕಾರಣ ಏನು ಅಂತ, ಇವರು ದೊಡ್ಡ ಮಗ, ಇವರು ಚಿಕ್ಕ ಮಗ.
ದೊಡ್ಡ ಮಗನ ಚಿಕ್ಕ ಮಗನ? ಹಾಂ ಹಾಂ.
ಆಪಲ್ ಹಾಕೋದಕ್ಕೆ ಕಾರಣ ಈಗ ಮೇಡಮ್ ಇವನಿಂದನೇ.
ಹೌದಾ? ಸೊ ನಿಮ್ಮ ತಂದೆ ಈ ಒಂದು ಕಾರ್ಯ ಈ ಒಂದು ಯಶಸ್ವಿ ಆಗೋದಕ್ಕೆ ನೀನೇ ಕಾರಣ ಅಂತ ಹೇಳ್ತಾ ಇದ್ದಾರೆ. ಏನಂತ ಹೇಳ್ತೀಯಾ?
ಹೌದು ಮೇಡಮ್, ಹೌದು ಅನ್ನ.
ಹೌದಾ? ಸೊ ಖಂಡಿತ ಖುಷಿ ಆಗತ್ತೆ. ಅಂದ್ರೆ ಒಂದು ಮಕ್ಕಳಿಂದ ತಂದೆ ಈ ಒಂದು ಸ್ಥಾನಕ್ಕೆ ಬಂದ್ರಲ್ಲ.
ಮೇಡಮ್, ಬಿಸಿಲಲ್ಲಿ ಇವರಿಬ್ಬರೂ, ನನ್ನ ಮಗ, ಈ ಚಿಕ್ಕ ಮಗ, ದೊಡ್ಡ ಮಗ ಇಬ್ಬರೂ ಸೇರಿ ಟ್ಯಾಕ್ಟ್ರಾಗಿ ಕರಿಯ ಮಣ್ಣನ್ನು ತುಂಬಿ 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 ಹಾಕಿ ಇವನು ಟ್ಯಾಕ್ಟ್ರ್ ಓಡಿಸೋದು, ಇವನು ಹಾಕೋದು.
ಹ್ಮ್ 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 ಹ್ಮ್. ಏನು ನಿನ್ನ ಹೆಸರು?
ಶ್ರೇಯಸ್ಸು
ನಿನ್ನ ಹೆಸರು?
ಸೃಜನ್.
Srujan.
Srujan. ಏನು ಓದ್ತಾ ಇದೀಯಾ?
ಅಕ್ಕ, second PUC final exam ಆಯಿತು.
Final exam. ನೀನು?
ನಾನು ನೈನ್ತ್ ಆಯಿತು, 10th.
9th ಆಯಿತು, 10th ಮಾಡ್ತಾ ಇದ್ದಾರಂತೆ. ಸೊ ನೋಡಿ ಮಕ್ಕಳು ಎಷ್ಟು ಸಾಥ್ ಕೊಡ್ತಾ ಇದ್ದಾರೆ ತಂದೆಗೆ ಅಂತ. ಸೊ ಇಂಥ ಒಳ್ಳೆ ಮಕ್ಕಳನ್ನ ಪಡೆದಿದ್ದೀರಲ್ಲ ಬಿಡಿ, ನೀವು ಒಂದು ಲಕ್ಕಿ ಅಂತಲೇ ಹೇಳ್ಬೋದು.
Thank you madam.
So ಇಷ್ಟೊಂದು ಸಹಾಯ ಮಾಡ್ತಾ ಇದ್ದಾರಲ್ಲ, ಸೊ ಇದೇ ರೀತಿ ನಿಮ್ಮ ತಂದೆಗೆ ಮುಂದೆ ಕೂಡ ಹೆಲ್ಪ್ ಮಾಡ್ಕೊಂಡು ಹೋಗಿ, ಇದೇ ರೀತಿ ಅವರು ಏನಾದರೂ ಒಂದು ಸಾಧನೆ ಮಾಡೋದಕ್ಕೆ ಸಹಾಯ ಮಾಡಿ.
ಹಾಂ ಹ್ಞೂ. ಅಲ್ಲ ಮೇಡಮ್, ಅವರು ಸಾಧನೆ ಮಾಡಬೇಕಲ್ಲ, ನಮ್ಮ ತಂದೆಯವರು ಈ ಥರ ಮಾಡಿದರು ಅಂಥೇಳಿ ಅವರು ಸಾಧನೆ ಮಾಡಬೇಕಲ್ಲ ಮುಂದೆ, ಅದನ್ನು ಉಳಿಸ್ಕೊಂಡು ಹೋಗ್ಬೇಕಲ್ಲ.
ಹೌದೌದು. ಹಾಂ, ಹೌದೌದು. ಹ್ಞೂ ಹ್ಞೂ.
ಅದನ್ನ ಉಳಿಸ್ಕೊಂಡು ಹೋದರೆ ಸಾಕು ಮೇಡಮ್ ಇವರಿಬ್ಬರೂ.
ಓಕೆ. ಹ್ಞೂ
ಹಾಂ, ನಮ್ಮ ತಂದೆ ಹಿಂಗೆಲ್ಲ ಮಾಡಿದರು, ನಾವು ಅದನ್ನ ಉಳಿಸ್ಕೊಂಡ್ರೆ ಸಾಕು ಅಂತೇಳಿ ಉಳಿಸ್ಕೊಂಡ್ರೆ ಸಾಕು ಮೇಡಮ್, ನನಗೆ ಅಷ್ಟೇ, ಇನ್ನೇನು ಬೇಡ ನನಗೆ.
ಹ್ಞೂ. ಹೌದಾ?
ಹೌದು ಮೇಡಮ್.
ಸೊ ಖಂಡಿತ ಖುಷಿ ಆಯಿತು ನಿಮ್ಮನ್ನ, ನಿಮ್ಮ ಫ್ಯಾಮಿಲಿನ ಮೀಟಾಗಿ.
ಸರಿ ಮೇಡಮ್.
ಸಾಕಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರೊಟ್ಟಿಗೆ Apple ಬೆಳೆಯ ಬಗ್ಗೆ ಶೇರ್ ಮಾಡಿದ್ದೀರಾ.
ಹಾಂ,
ಇದರಿಂದ ಸಾಕಷ್ಟು ಜನ ರೈತರು Apple ಬೆಳೆಯನ್ನು ಒಂದು ಧೈರ್ಯವಾಗಿ ಹಾಕ್ಬೋದು, ಅಂದರೆ ಇಂತಹ ಒಂದು ವಾತಾವರಣದಲ್ಲೂ ಕೂಡ ನಾವು ಕೂಡ ಧೈರ್ಯ ಮಾಡಿ ಹಾಕ್ಬೋದು ಅನ್ನುವಂತಹ ಒಂದು ಭರವಸೆಯನ್ನು ಕೊಟ್ಟಿದ್ದೀರಾ.
ಹೌದು madam.
Thank you so much sir, thank you.
Thank you madam, thank.
So Basavaraj uncle ಅವರು ಆಪಲನ್ನು ಬೆಳೆದು ಯಶಸ್ವಿಯಾಗಿದ್ದಾರೆ ಈ ಒಂದು ವಾತಾವರಣದಲ್ಲಿ. ಜನರಿಗೆ ಏನು ಅಂತಂದ್ರೆ ಖಂಡಿತವಾಗ್ಲೂ ಒಂದು ರೀತಿ ಕುತೂಹಲ ಇದೆ, ಯಾವ ರೀತಿ ಬೆಳೆದಿದ್ದಾರೆ, ಯಾವ ರೀತಿ ಫಸಲು ಬಂದಿದೆ ಅನ್ನುವಂತಹ ಒಂದು ಕುತೂಹಲ. ಸೊ ಹಾಗಾಗಿ ಸಾಕಷ್ಟು ಜನ ಬೆಂಗಳೂರಿನ ಸುತ್ತಮುತ್ತ ಇರುವಂತಹ ಸಾಕಷ್ಟು ಜನ ಇಲ್ಲಿ ವಿಸಿಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಏನಂತಂದ್ರೆ ವಿಸಿಟರ್ಸ್ ಜಾಸ್ತಿ ಆಗಿರೋದ್ರಿಂದ ಮೇಂಟೈನ್ ಮಾಡೋದಕ್ಕಾಗದೆ ವಿಸಿಟಿಂಗ್ ಚಾರ್ಜಸ್ನ ಕೂಡ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ, 250 ಅಂತ ಪರ್ ಹೆಡ್ ಅಂತ.
ಹೌದು.
ಸೊ ಈಗ ಬೆಂಗಳೂರಿಂದ ಒಂದಷ್ಟು ಜನ ಬಂದಿದ್ದಾರೆ ಇಲ್ಲಿ ಒಂದು ತೋಟನ ವಿಸಿಟ್ ಮಾಡಬೇಕು ಅಂತ. ಬನ್ನಿ ಮಾತಾಡ್ಸೋಣ. ಹಾಯ್, ನಮಸ್ತೆ ಸರ್.
ಆಯ್, ನಮಸ್ತೆ ಮೇಡಮ್.
ಎಲ್ಲ ಎಲ್ಲಿಂದ ಬಂದಿದ್ದೀರಾ?
ಬೆಂಗಳೂರಿಂದ.
ಯಾರು ಮಾತಾಡ್ತೀರಾ? ಹಂಗೆ ಇಟ್ಕೊಂಡು ಮೈಕ್ನ ಹಿಂಗೆ ಇಟ್ಕೊಳ್ಳಿ ಸರ್.
ಬೆಂಗಳೂರಿಂದ.
ಹಾಂ ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ, ಬೆಂಗಳೂರಿಂದ ಬಂದಿ ಮೇಡಮ್, ಬೆಂಗಳೂರು ದಾಸರಳ್ಳಿ.
ಸೊ ಹೌದಾ, ಓಕೆ.
ಹೌದೌದು, ತುಮಕೂರು ರೋಡ್.
ಸೊ ಬೆಂಗಳೂರಿಂದ ನೀವು ಈ ತೋಟ ನೋಡಬೇಕು ಅಂತ ಬಂದಿದ್ದೀರಾ. ಆಪಲ್ನ ಬೆಳೆದಿದ್ದಾರೆ, ಹೆಂಗ ಅನಿಸ್ತದೆ? Apple ಅಂತಂದ್ರೆ ಯೂಶಲಿ ಏನಂದ್ರೆ ಕಾಶ್ಮೀರಿ ಕಡೆ ಸ್ವಲ್ಪ ತಂಪಾಗಿರುವಂತಹ ವಾತಾವರಣದಲ್ಲಿ ಹೆಚ್ಚಾಗಿ ಬೆಳೀತಾರೆ. ಬಟ್ ಇಂತಹ ಒಂದು ವಾತಾವರಣದಲ್ಲೂ ಕೂಡ ಆಪಲನ್ನ ಬೆಳೆದು ಯಶಸ್ವಿ ಆಗಿರುವಂತಹ ರೈತರು ಇವರು. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾವು ನೋಡಿ ತುಂಬ ಸಂತೋಷ ಆಯ್ತು. ನೋಡಬೇಕು ಅಂತಲೇ ಸುಮಾರು ಹೊಸಕೋಟೆಯಿಂದ 20-22 ಕಿಲೋಮೀಟರ್ ಅಲ್ಲಿಂದ ಬರೋ ಹೊತ್ತಿಗೆ.
ಹಾ, ಓಕೆ. ಹಾ,
ಸೊ ಹಾಗಾಗಿ ಅಲ್ಲಿಂದ ಬಂದು ಹುಡುಕೊಂಡು ಬಂದ್ವಿ.
ಹ್ಮ್, ಹಾ
ಯಾರೋ ಪುಣ್ಯಾತ್ಮರು ನಮ್ಮ ಬಸವರಾಜ್ ಸರ್ದಂಥ ಫ್ರೆಂಡೇ ಬಂದು ಕರ್ಕೊಂಬಂದು ತೋರಿಸುತ್ತು ತೋಟನ.
ಹಾ, ಓಕೆ.
ತುಂಬ ಚೆನ್ನಾಗಿದೆ. ಅವರು ಕೂಡ Apple ಕಟ್ ಮಾಡಿ ಕೊಟ್ಟರು. ನಾವು ಫೋರ್ಸಬಲಿ ಕೊಟ್ಟರು, ಯಾಕೆಂದ್ರೆ ಹಣ್ಣಾಗಿಲ್ಲ ಇನ್ನೂ ಕೂಡ ಕಾಯಿನೇ ಕೊಟ್ಟರು.
ಹಾ ಹಾ, ಸರ್ ಮಾತಾಡಿ. ಹಾ,
ತುಂಬ ಚೆನ್ನಾಗಿದೆ, ಟೇಸ್ಟಿ ಇದೆ, ತುಂಬ ಟೇಸ್ಟಿ ಇದೆ. ಸೊ Apple ಇಲ್ಲ ಅಂತ ಇದ್ದಾರೆ, ಆದರೂ ಕೊಡಲೇಬೇಕು ಅಂತ ಹೇಳಿದ್ದಕ್ಕೆ ನಮಗೆ ಸ್ವಲ್ಪ Apple ತಂದು ಕೊಡ್ತಾ ಇದ್ದಾರೆ.
ಓಕೆ.
ತುಂಬ ಟೇಸ್ಟಿ ಇದೆ.
ಹಾ,
Thank you very much. ಅವ್ರು ಬೆಳೀಲಿ, ಇದೇ ಥರ ಇಂಪ್ರೂವ್ ಆಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ ಬಸವರಾಜ್ ಸರ್ ಬಗ್ಗೆ.
ಹೌದೌದೌದು. ಅಂದ್ರೆ ಏನಂತಂದ್ರೆ ಅಂಕಲ್ ಮುಂದೆ ಬನ್ನಿ, ತುಂಬಾ ಹಿಂದೆ ಆಗಿದ್ದೀರಾ. ಏನಂತಂದ್ರೆ ಮಾಹಿತಿ ಇಲ್ಲದೆ ಇದ್ರೂ ಕೂಡ ಮಾಹಿತಿಯನ್ನ ತಿಳ್ಕೊಂಡು ಆ ಒಂದು ಬೆಳೆಯನ್ನ ಬೆಳೆದು ಸಕ್ಸಸ್ ಆಗಿದ್ದಾರೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಇದು ಸಕ್ಸಸ್ ಅಂತ ಹೇಳೋದಕ್ಕಿಂತ ಅವ್ರಿಗೆ ಆಸಕ್ತಿ ಜಾಸ್ತಿ ಇದೆ.
ಹಾ
ಇಂತಹ ಒಂದು ನೆಲದಲ್ಲಿ ಆಪಲ್ಲೇ ಬೆಳಿಬೇಕನ್ನೋದು ಅವರ ಒಂದು ಗುರಿ ಇತ್ತು.
ಹಾ,
ಸೊ ತುಂಬ ಕಷ್ಟ ಕಾಲದಲ್ಲಿ ಅವರು ಸಾಲ ಮಾಡಿ ಇಷ್ಟೊಂದು ಇದನ್ನು ಹಾಕಿದ್ದಾರೆ.
ಹ್ಮ್
ನಿಯರ್ಲಿ ಒಂದು 10 ಲಕ್ಷವರೆಗೂ ಮಾಡಿದ್ದಾರೆ.
ಹ್ಮ್
3ರಿಂದ 4 ಸರಿ ಬೋರ್ ಹಾಕಿದ್ದಾರೆ.
ಹ್ಮ್
ಸೊ ಅದರಲ್ಲೂ ನೀರು ಅವ್ರಿಗೆ ಕಡಿಮೆ ಆದ್ರೂ ಒಂದು ಛಲದಿಂದ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಈ ಸುತ್ತಮುತ್ತಲೂ ಅವರು ಒಳ್ಳೆ ರೈತ ಆಗಬೇಕು ಅನ್ನೋದು ಅವರೊಂದು ಗುರಿ.
ಹಾ,
ಸೊ ಹಾಗಾಗಿ ಅವರು ಪ್ರಚಾರಕ್ಕೋಸ್ಕರ ಅಲ್ಲ, ಒಂದು ಯಾರೂ ಬೆಳೆದೇ ಇರೋ ಒಂದು ಬೆಳೆ ನಾನು ಬೆಳಿಬೇಕು, ತೋರಿಸ್ಬೇಕು, ಸರ್ಕಾರ ಅವ್ರನ್ನ ಗುರುತಿಸ್ಬೇಕು ಅಂತ ಕೇಳ್ಕೊಂತ, ಸೊ ನೀವು ಅದನ್ನ ಬಗ್ಗೆ ಹೆಚ್ಚಿನದಾಗಿ ಸೊ ಇನ್ನೂ ಸ್ವಲ್ಪ ಅವರಿಗೆ ಏನಾದರೂ ಸ್ವಲ್ಪ ಆರ್ಥಿಕವಾಗಿ ಆಗಿರ್ಬೋದು, ಸೊ ಇನ್ನೂ ಪ್ರಚಾರ ಮಾಡಬೇಕಂತ ನಮ್ಮ ಕಡೆಯಿಂದ ಕೇಳ್ಕೊಳ್ತಾ ಇದ್ವಿ.
ಹ್ಮ್ ಹ್ಮ್ ಹಾ,
ಸೊ ಮೊದಲನೇದಾಗಿ ನಾವು LIC ಟೀಮಿಂದ ಬಂದಿರೋದು ವಿಜಯನಗರ್.
ಖಂಡಿತವಾಗ್ಲು. ಹಾ, ಓಕೆ ಓಕೆ
ಸೊ ನಾವು ಟೀಚರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನಮಗೆಲ್ಲ ಮಾದರಿ ನಮ್ಮ ಗಂಗಾಧರ್ ಸರ್. ಸೊ ಇವರೆಲ್ಲ ನನ್ನ ಸ್ನೇಹಿತರು.
ಓಕೆ
ಸೊ ಹಾಗಾಗಿ
LIC friends.
ಓಕೆ.
ನಮ್ಮ ನೆಕ್ಸ್ಟ್ ನಮ್ಮ ಸ್ನೇಹಿತರು ಮಾತಾಡ್ತಾರೆ.
ಇಲ್ಲ ಇಲ್ಲ, ಮಾತಾಡಿ.
ಮಾತಾಡಿ ಮಾತಾಡಿ.
ಮಾತಾಡಿ ಮಾತಾಡಿ.
ಏನಾಯ್ತು? ಎಲ್ಲ ಆಯ್ತಲ್ಲ, ಎಲ್ಲ ನೀವೇ ಮಾತಾಡಿದ್ರಲ್ಲ ಸರ್, ಇನ್ನೇನಿಲ್ಲ ಮಾತಾಡೋದು, ನಮ್ಗೇನು ಉಳಿಸೇ ಇಲ್ಲ, ನೀವೆಲ್ಲ ಮಾತಾಡ್ಬಿಟ್ಟಿದ್ದೀರಾ.
<laughs> ಸರ್, ರೈತರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ? ನೀವೇನು ವರ್ಕ್ ಮಾಡ್ತಿದ್ದೀರಾ?
ಮೇಡಮ್, ನಾನು ಆ್ಯಕ್ಚುಲಿ LICಯವನೇ, ಕೇಟ್ರಿಂಗ್ ಬಿಸ್ನೆಸ್ಸಲ್ಲಿ ಇರೋದು ನಾನು, ಕೇಟ್ರಿಂಗ್ ಸೆಕ್ಟರ್ ಇರೋದು.
ಓಕೆ ಸರ್, ರೈತ. ಓಕೆ. ಈಗ ರೈತರ ಬಗ್ಗೆ ಹೇಳೋದಾದ್ರೆ ಒಬ್ಬ ರೈತ ಮನ್ಸು ಮಾಡಿದ್ರೆ ಏನನ್ ಬೇಕಾದ್ರೂ ಮಾಡ್ಬೋದು, ಏನನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ನಿಜವಾಗ್ಲೂ ಇವರೊಂದು ಉದಾಹರಣೆ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನರಿಗೆ ಇವರು ಮಾದರಿ ಅಂತಾನೆ ಹೇಳ್ಬೋದು. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಈಗಿನ ಯಂಗ್ಸ್ಟರ್ಸ್ಗೆ? ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಗ್ರಿಕಲ್ಚರ್ ಬಗ್ಗೆ?
ಈಗ ಅವ್ರ ಮನ್ಸು ಪಟ್ಟರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಇವರೇ ಸಾಕ್ಷಿ.
ಹಾ,
ಈಗ ಇಂಥ ಒಂದು ನೆಲದಲ್ಲಿ ಆ್ಯಪಲ್ನ ಬೆಳೆದಿದ್ದಾರೆ.
ಓಕೆ.
ನಮ್ಮ ಮಾಸ್ಟರ್ ಹೇಳ್ದಂಗೆ ಅವ್ರ ಛಲನೇ ಅದು ಇವತ್ತು ಈ ಥರ ಬೆಳೆಯೋದಕ್ಕೆ ಕಾರಣ.
ಹ್ಮ್ ಹ್ಮ್ Okay, thank you.
ಒಳ್ಳೇದಾಗಲಿ ಅವ್ರಿಗೆ.
Thank you, thank you. ರೈತರು ಕೆಲಸ ಅಂದರೆ ಭಾಳ ಕಷ್ಟವಾದಂಥ ಕೆಲಸ ಅದು. ಅದರಲ್ಲಿ ಇವರು ಇಷ್ಟೊಂದು ಹಠ ಮಾಡಿ ನಾನು ಸೋತರೂ ಪರವಾಗಿಲ್ಲ, ಗೆದ್ದರೂ ಪರವಾಗಿಲ್ಲ, ಅದ್ರ ಬಗ್ಗೆ ಚಿಂತೆ ಇಲ್ಲ ಅಂತ ಇಷ್ಟೊಂದು ಕಷ್ಟಪಟ್ಟು ಕೆಲಸ ಈ ಮರಗಳನ್ನ ಬೆಳೆಸಿದಾರಂದರೆ ಇವ್ರಿಗೆ ತಾರೀಖು ಮಾಡಬೇಕಾಗುತ್ತೆ.
Hmm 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 okay.
So ಆಪಲೇ ಬೆಳಿಬೇಕಂತ ಏನಿಲ್ಲ, ಯಾರು ಮಾಡ್ದಾರೊಂದು ನಾನು ಮಾಡ್ತಾಯಿದ್ದೀನಿ, ಮಾಡಿ ಗೆಲ್ತೀನಿ ಅಂತ ಒಂದು ಆಸಕ್ತಿಯಿಂದ ಇಷ್ಟು ದೂರ ಬಂದಿದ್ದಾರೆ ಅಂದರೆ ಇದು ಒಂದು ಅವ್ರದ್ದು ಸಾಧನೆ ಅಂತಲೇ ಅನ್ಕೋಬೇಕಾಗತ್ತೆ.
Hmm ಹಾ ಹ್ಮ್ ಹ್ಮ್ ಓಕೆ. ಹ್ಮ್
ಎಲ್ಲರೂ ಒಂದೊಂದು ಥರ ರೀತಿಯಲ್ಲಿ ಸಾಧನೆಗಳು ಮಾಡ್ತಾ ಇದ್ದಾರೆ.
ಹ್ಮ್
ಅದರಲ್ಲಿ ರೈತರು ಇವರು ಒಂದು ಉನ್ನತವಾದ ಸ್ಥಾನನ ಪಡೆಯಬೇಕು ಅಂತ ನಾವು ದೇವರನ್ನ ಆರಾಧನೆ.
ಹ್ಮ್ ಹ್ಮ್ Thank you, thank you.
Thank you.
So ಇದು ಅಂತಂದ್ರೆ ತೋಟನ ನೋಡೋದಕ್ಕೆ ಬಂದಿರುವಂತಹ ಒಂದು ವಿಸಿಟರ್ಸ್ ಹೇಳ್ತಾ ಇರೋಂತಹ ಮಾತು ಅಂತ ಏನಂತಂದ್ರೆ, ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ನಾವೇನಾದ್ರೂ ಸ್ಪೆಷಲ್ ಆಗಿ ಮಾಡಬೇಕು, ಜನಗಳ ಮಧ್ಯೆ ನಾವು ಗುರುತಿಸ್ಕೊಳ್ಬೇಕು ಅನ್ನುವಂತಹ ಒಂದು ಆಸೆ ಇದೆಯಲ್ಲ, ಖಂಡಿತವಾಗ್ಲೂ ಅದಕ್ಕೆ ನಾವು ಪ್ರೋತ್ಸಾಹವನ್ನು ಕೊಡಬೇಕು. ಇಂತಹ ಒಂದು ನೆಲದಲ್ಲೂ ಕೂಡ ಆಪಲನ್ನು ಬೆಳೆದು ಸಕ್ಸಸ್ ಆಗಿರುವಂತಹ ರೈತರು ಇವರು. ಸೊ ಅವ್ರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನು ಹೇಳಿದ್ದಾರೆ. Thank you so much sir. Thank you.
Thank you, thank you very much madam.